ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಪಿ.ಎಸ್.ಎಸ್.ಕೆ ಗುತ್ತಿಗೆ ನೌಕರರ ಮೌನ ಪ್ರತಿಭಟನೆ. ಪಾಂಡವಪುರ ಪಿ.ಎಸ್.ಎಸ್.ಕೆ ಕಾರ್ಖಾನೆಯಲ್ಲಿ ಹಲವು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದು, ಗುತ್ತಿಗೆ ಹಾಗೂ ಟ್ರೈನಿ ಕಾರ್ಮಿಕರನ್ನು ಕೆಲಸದಿಂದ ಬಿಡುಗಡೆ ಮಾಡಿದ ಹಿನ್ನೆಲೆ ಪಿ.ಎಸ್.ಎಸ್.ಕೆ ಕಾರ್ಖಾನೆ ಆವರಣದಲ್ಲಿ ಗುತ್ತಿಗೆ ನೌಕರರು ಮೌನ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆನಂದ್ ರವರು, ಗುತ್ತಿಗೆದಾರರು ಹಂಗಾಮಿ ನೌಕರರು ಷರತ್ತಿನ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದು, ಹಾಲಿ ಕೆಲಸಗಾರರನ್ನು ಮುಂದುವರೆಸಲು ನಿರಾಣಿ ಅವರು ಮೌಖಿಕವಾಗಿ ಆದೇಶ ನೀಡಿದ್ದರೂ ಒಂದು ವರ್ಷಗಳ ಕಾಲ ಮುಂದುವರಿಸಿ ನಂತರ ಬಿಡುಗಡೆಗೊಳಿಸಿದ್ದಾರೆ. ಪ್ರತಿ ವರ್ಷವೂ ಹೋರಾಟ ನಡೆಸಿ ಕೆಲಸ ಪಡೆಯುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಮಧು, ಪುಟ್ಟಮಾದು, ಯೋಗೇಶ್, ಅಶ್ವಥ್, ಲೋಕೇಶ್, ಪ್ರಮೀಳಾ, ಭಾನು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕೊಡ್ಬೇಕಾದ್ರೆ ವರ್ಷ ಕೊಡ್ಸೋದು. ಇದು ನಮ್ಮಲ್ಲಿ ಬಂದಿಲ್ಲ, ನಾವು ಕೊಟ್ಟರೆ ಎಲ್ಲ ಫ್ಯಾಕ್ಟ್ರಿಗೂ ಕೊಡಬೇಕು. ಈ ಥರ ತಾರತಮ್ಯ ಹೇಳ್ಕೊಂಡು ಹೇಳ್ಕೊಂಡೆ ಕಾಲ ಕಳೀತಾರೆ ಸರ್. ಯಾರು ಕೇಳಕ್ಕೆ ಹೋಗ್ತಾರೆ ಅವ್ರ ಅಲ್ಲೇ ಬ್ರೇಕ್ ಮಾಡೋದು, ಇಲ್ಲಾಂದರೆ ಬೇರೆ ಫ್ಯಾಕ್ಟ್ರಿಗೆ ತಾಕ್ತೀವಿ ಅನ್ನೋದು. ಈ ಥರ ಎಲ್ಲ ತೊಂದರೆಗಳ ಮೇಲೆ ತೊಂದರೆ ಕೊಟ್ಕಡೆ ಬೈತಾರೆ ಅವರು.
ಈಗ ನಿಮ್ಮ ಬೇಡಿಕೆ ಏನು?
ನಮಗೆ ಕಯಾಮಾಗಿ ಡ್ಯೂಟಿ ತಗೋಬೇಕು ಅವರು. ಕಯಾಮಾಗಿ ಅವರು ಹಿಂದೆ ಏನಿತ್ತು ಆ ಥರ ನಡ್ಕೋಬೇಕು ಒಂದು. ಎರಡನೇದು, ನಮ್ಗೆ ಕೊಡೋ ಪಿ ಎಸ್ ಎಸ್ಗೆಲ್ಲಿ ಏನು ಪೇಮೆಂಟ್ ಕೊಡ್ತಿದ್ರು, ಸ್ಯಾಲ್ರಿ ಆಗಲಿ ಬೆನಿಫಿಟ್ ಆಗಲಿ ಏನು ಕೊಡ್ತಿದ್ರು, ಅದನ್ನು ಇನ್ ಟೈಮಲ್ಲಿ ಕೊಟ್ಕೋಬೇಕು.
ಇನ್ ಟೈಮ್
ಇದೇ ನಮ್ಮ ಬೇಡಿಕೆ. ಇನ್ಯಾವ ಐವತ್ತು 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 ಜನ ಇದ್ದೀವಿ, ನೂರ ಒಂಬತ್ತು ಜನ ಕ- ಕೊಟ್ಟಿದ್ರು, ಸರೆಂಡರ್ ಮಾಡಿದ್ರು.
ನಲ್ವತ್ತೈದು
ಅದರಲ್ಲಿ ರಿಟೈರ್ಡ್ ಆಗಿ ಈಗ ಐವತ್ತರಿಂದ ಎಪ್ಪತ್ತು ಜನ ಬಂದಿದ್ದೀವಿ ಸರ್.
ನಿಮ್ಮ ಹೆಸರು?
ಓಕೆ ಸರ್.
ಆರ್ಥಿಕ ತೊಂದರೆಯಿಂದಾಗಿ ಲೀಸ್ ಮಾಡಬೇಕು ಅಂತೇಳಿ ಒಂದು ಆರ್ಡರ್ ಮಾಡ್ತಾರೆ ಗೌರ್ಮೆಂಟಿಂದ. ಆರ್ಡರ್ ಮಾಡಿದಾಗ ಏನು ಮಾಡ್ತಾರೆ, ಆ, ಕಾರ್ಖಾನೆಯಲ್ಲಿ ಬಂಡವಾಳ ಕೊರತೆಯಿಂದ ಫ್ಯಾಕ್ಟ್ರಿ ನಾಲ್ಕು ವರ್ಷ ನಡೆದಿರಲ್ಲ. ಇದನ್ನ ಲೀಸ್ ಮಾಡೋಕ್ಕೆ ಈ ಟೆಂಡರ್ ಕರೀತಾರೆ. ಈ ಟೆಂಡರ್ ಕರೆದಾಗ ಕೆಲವೊಂದು ಷರತ್ತುಗಳಾಗ್ತಾರೆ ಸರ್. ನಮಗೆ ಬಾಕಿದೆಲ್ಲ ಬೇಡ, ಬರೀ ನಾವು ಎಂಪ್ಲಾಯ್ಗಳದ್ದು ಮಾತ್ರ ಕೇಳ್ಕೊತೀವಿ ನಾವು. ನಮಗೆ ಷರತ್ತು ಹಾಕ್ತಾರೆ. ಏನಂತ ಹೇಳಿದ್ರೆ, ಗುತ್ತಿಗೆ ನೌಕರರು ಇಷ್ಟು, ಹಂಗಾಮಿ ನೌಕರರು ಇಷ್ಟು, ಮತ್ತು ಪರ್ಮನೆಂಟ್ ಅವ್ರು ಇಷ್ಟು ಅಂತೇಳಿ ಹಾಕ್ತಾರೆ. ಅವ್ರನ್ನ ಕಂಟಿನ್ಯೂ ಮಾಡ್ಬೇಕು ಕೆಲಸದಲ್ಲಿ. ಸಾಧ್ಯ ಇಲ್ಲ ಅಂತಂದರೆ, ಅವಶ್ಯಕತೆ ಇಲ್ಲ ಅಂತಂದ್ರೆ ಅವ್ರಿಗೆ we are S ಕೊಡಬೇಕು ಅಂತೇಳಿ ಒಂದು ಗೌರ್ಮೆಂಟೇ ಒಂದು ಆರ್ಡರ್ ಮಾಡುತ್ತೆ ಸರ್. ಕರ್ನಾಟಕದ ನಡವಳಿ, ಸರ್ಕಾರದ ನಡವಳಿ ಸರ್ ಇದು. ಆರ್ಡರ್ ಮಾಡಿ ಆಮೇಲೆ ಅದ್ರ ಪ್ರಕಾರ ಲೀಸ್ ಮಾಡ್ತಾರೆ ಸರ್. ಲೀಸ್ ಮಾಡಿದಾಗ ಲೀಸ್ ಅಗ್ರಿಮೆಂಟು ಆಗುತ್ತೆ. ಲೀಸ್ ಅಗ್ರಿಮೆಂಟಲ್ಲಿ ಒಂದು ಕ್ಲಾಸ್ ಸೇರಿಸ್ತಾರೆ ಸರ್. ಯಾರು ಹಾಲಿ ಕೆಲಸ ಮಾಡ್ತಾ ಇದ್ದಾರೆ ಕಾರ್ಖಾನೆಯಲ್ಲಿ ಎಂಪ್ಲಾಯ್ಸು, ಅವ್ರನ್ನೆಲ್ಲ ನಿರಾಣಿ ಅವರು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ನೂರ ಒಂಬತ್ತು ಜನ ನಿರಾಣಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಮುಂದುವರ್ಸ್ಕೋಬೇಕು. ಸಾ ಮುಂದುವರ್ಸ್ಕೊಳಕು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಅವ್ರಿಗೆ we are S ಕೊಡಬೇಕು ಅಂತೇಳಿ ಒಂದು ಕ್ಲಾಸ್ನ ಸೇರಿಸಿ ನಮ್ಮನ್ನ ಇವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಇವರು ಅದೇ ರೀತಿ ಮೊದಲನೇ ಒಂದು ವರ್ಷ ನಡ್ಸ್ಕೋತಾರೆ ಸರ್. ಎರಡನೇ ವರ್ಷದಿಂದ ಇವ್ರು ಏನು ಮಾಡ್ತಾರೆ, ನಮ್ಗಳನ್ನ ಕೆಲಸದಿಂದ ನಮಗೆ ಅವಶ್ಯಕತೆ ಇಲ್ಲ, ನಮ್ಗೆ ಬೇಡ ಪಿ ಎಸ್ ಎಸ್ ಕೆ ಅವರು, ಅದು ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತೇಳಿ ನಮಗೆ ಬಾ ತೊಂದರೆಗಳು ಕೊಟ್ಟು ನಮ್ಮನ್ನ ಕೆಲಸದಿಂದ ಬಿಡುಗಡೆ ಮಾಡಿರ್ತಾರೆ ಸರ್. ಅದ್ರ ವಿರುದ್ಧ ನಾವು ಎ ಎಲ್ ಸಿಗೆ ಹೋಗಿರ್ತೀವಿ. ಎ ಎಲ್ ಸಿಗೆ ಹೋಗಿದಾಗ ಎ ಎಲ್ ಸಿ ಕಲಂ ನೂರ ಸಾವಿರದ ಒಂಬೈನೂರ ನಲವತ್ತೇಳರ ಅಡಿ ಮೂವತ್ತ್ ಮೂವತ್ತ್ಮೂರರ ಅಡಿಯಲ್ಲಿ ಉಲ್ಲಂಘನೆ ಮಾಡಿರ್ತಾರೆ ಇವರು. ನಮ್ಮನ್ನ ಕೆಲಸದಿಂದ ತೆಗಿ ತೆಗಿಬಾರ್ದು, ಮುಂದುವರ್ಸ್ಬೇಕು ಅಂತ ಇವರು ಹೇಳ್ತಾರೆ. ಅದನ್ನು ಇವರು ಒಬೆ ಮಾಡಲ್ಲ ಸರ್. ಆಮೇಲೆ ಡಿ ಎಲ್ ಸಿಗೆ ಹೋಗ್ತೀವಿ ಸರ್, ಅಲ್ಲೂ ಒಬೆ ಮಾಡಲ್ಲ ಇವರು. ಆಮೇಲೆ ಏನು ಮಾಡ್ತೀವಿ ನಾವು, ಸೀದಾ ಹೈಕೋರ್ಟ್ಗೆ ಹೋಗಿದ್ದೀವಿ ಸರ್. ಇದಕ್ಕೆ ಹೈಕೋರ್ಟ್ ಹೋಗಿ ಹೈಕೋರ್ಟಿಂದ ಆರ್ಡರ್ ಮಾಡಿಸ್ಕೊಂಡು ಬಂದಿದ್ದೀವಿ ಸರ್.
ಸ್ಟೇ ಫಸ್ಟ್ ಸ್ಟೇ ಆಯಿತು.
ಹೈಕೋರ್ಟಿಂದ ಅಷ್ಟು ಆರ್ಡರ್ ಆಗಿದೆ. ಫಸ್ಟು ಸ್ಟೇ ಆಯಿತು. ಸ್ಟೇ ಆದಾಗಲ ಇವರು ತೆಗ್ದಿರೋ ನಮ್ಮನ್ನ, ಅದನ್ನ ಸ್ಟೇ ಕೊಟ್ಟರು. ಅದಕ್ಕೆ ಸ್ಟೇ ಕೊಟ್ಟರು ಇವರು ಒಬ್ಬೆ ಮಾಡಲಿಲ್ಲ ಅದನ್ನು. ಆವಾಗ ಏನು ಮಾಡಿದ್ವಿ, ಒಂದಷ್ಟು ಜನ ಚಿಮ್ಣಿ ಏರಿ ನಮ್ಗೆ ಕೆಲಸ ಬೇಕು, ನಮಗೆ ಜೀವನ ನಡೆಸ್ಬೇಕು ನಾವು ಅಂತೇಳಿ ಚಿಮ್ಣಿ ಏರಿದಾಗ ಆವಾಗ ಒಂದು ತಹಸೀಲ್ದಾರ್ ಮತ್ತು ಲೋಕಲ್ ಎಲ್ಲ ಬಂದು ನಮ್ಮನ್ನ ಪುನಃ ವಾಪಸ್ ಕೆಲಸ ತಗೊಳಂಗೆ ಮಾಡಿದ್ರು. ಪ್ರತಿ ವರ್ಷನೂ ಇದೇ ಥರ ಆಗೋಳು ಸರ್ ಇವ್ರದ್ದು. ಈ ಸೀಸನ್ ಮುಗಿದಿದ್ದಕ್ಕೆ ಸೀಸನ್ ಮುಗಿದಂಗೆ ನಮ್ಮನ್ನ ತೆಗೆದಾಕ್ಬಿಡೋದು ಕೆಲಸದಿಂದ. ಪುನಃ ನಾವು ಕೆಲಸಕ್ಕೆ ಬರಬೇಕು ಅಂತ ಹೇಳಿದ್ರೆ ಈ ಥರ ಹೋರಾಟ ಮಾಡಿ ಈ ಥರ ಅವರು ಕಾಲಿಡ್ದು ನಾವು ಬೇರೆ ಹತ್ರ ಎಲ್ಲ ಹೋಗಿ ಕೇಳ್ಕೊಂಡು ಈಗ ಮಂದಿ ಕೆಲಸಕ್ಕೆ ತಗೋತಾ ಇದೀವಿ ಸರ್. ನಾವು ಇಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೆಲಸ ಮಾಡಿದೀವಿ ಕಾರ್ಖಾನೆಯಲ್ಲಿ. ನಮ್ಮನ್ನು ಬಿಟ್ಬಿಟ್ಟು ಒಳಗಡೆ ನಾನ್ನೂರು ಜನ ಕೆಲಸ ಮಾಡ್ತಾ ಇದ್ದಾರೆ ಸರ್. ನಮ್ಮ ನಲ್ವತ್ತು ಜನ ಮಾತ್ರ ಈ ಥರ ಶೋಷಣೆ ಮಾಡ್ತಾ ಇದ್ದಾರೆ ಅವಾಗಿನ ಕೆಲಸ ಮಾಡ್ಕೊಂಡು ಬಂದಿರೋರ್ನ ಅಂತೇಳಿ ನಾವೆಲ್ಲ ಕೋರ್ಟ್ಗೆಲ್ಲ ಹೋದ್ವಿ. ಕೋರ್ಟಲ್ಲೂ ಆರ್ಡರ್ ಆಯ್ತು ಸರ್. ಏನು ಅಗ್ರಿಮೆಂಟ್, ಲೀಸ್ ಅಗ್ರಿಮೆಂಟ್ ಏನಾಗಿದೆ ಅದ್ರ ಪ್ರಕಾರ ನೀವು ನಡ್ಸ್ಕೋಬೇಕು ಎಂಪ್ಲಾಯ್ಗಳನ್ನ, ಅದ್ರ ಪ್ರಕಾರ ಕಂಟಿನ್ಯೂ ಮಾಡಿ ಅಂತ ಅಂದ್ಬಿಟ್ಟು ಕ್ಲಿಯರ್ ಆಗಿ ಒಂದು ಅಗ್ರಿಮೆಂಟ್ ಇದು ಕೋರ್ಟ್
ಈಗ ಎಷ್ಟು ತಿಂಗಳಿಂದ ನಿಮ್ಮನ್ನ ಇದು ಮಾಡಿ?
ಅಲ್ಲ, ಸ್ಯಾಲ್ರಿ
ಮಾಡಿದ್ದಾರೆ. ಅದು ಇನ್ ಟೈಮು ಕೊಡಲ್ಲ.
ಹ್ಞೂ
ಸ್ಯಾಲ್ರಿ ನಾಲ್ಕು ವರ್ಷದಿಂದ ಯಾರಿಗೂ ಜಾಸ್ತಿ ಮಾಡಿಲ್ಲ. ಏಳು ಸಾವಿರ, ಎಂಟು ಸಾವಿರ, ಒಂಬತ್ತು
ಹ್ಞೂ
ನಾಲ್ಕು ವರ್ಷದಿಂದ ನಿರಾಣಿ ಅವ್ರು ಬಂದ ತವಿಂದ ನಮಗೆ ನಾವು ಏನು ಸ್ಯಾಲ್ರಿ ಇದ್ವಿ ಅದೇ ಸ್ಯಾಲ್ರಿ ಕೊಡ್ತಾ ಇದ್ದಾರೆ.
ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ.
ಒಂದು ರೂಪಾಯಿನೂ ನಮ್ಗೆ ಇನ್ಕ್ರಿಮೆಂಟ್ ಮಾಡಿಲ್ಲ ನಮಗೆ.
ಹ್ಞೂ
ಅದಕ್ಕೂ ಒಂದು ಆರ್ಡರ್ ಆಗಿದೆ, ಅದನ್ನು ಇವ್ರು ಫಾಲೋ ಮಾಡ್ತಾ ಇಲ್ಲ. ನಾವು high court ಆರ್ಡರ್ಗಳಿಗೆ ಮತ್ತೆ ಇದೊಂದು ಸರ್ಕಾರದ ಇಲಾಖೆಗಳ ಅಧಿಕಾರಿಗಳ ಆರ್ಡರ್ಗಳಿಗೂ ಇವ್ರು ಯಾವುದಕ್ಕೂ ಒಬೆ ಮಾಡ್ತಾ
High court order, high court order
ಈಗ ಬೇರೆ ಜಿಲ್ಲಾಡಳಿತ
ಇಲ್ಲ. ನಾವು ಇವತ್ತು ಹೋಗ್ಬೇಕು ಸರ್ ಡಿ ಸಿ ಆಫೀಸ್ಗೆ, ಅದ್ ಮಾಡ್ಕೋಬೇಕು ಅಂತ ಇದು ಮಾಡ್ತಾ ಇದ್ದೇನೆ.
ಹ್ಞೂ
ಎ ಸಿ ಅವರೆಲ್ಲ ಬಂದಿದ್ದಾರೆ, ತಹಸೀಲ್ದಾರ್ ಎಲ್ಲ ಬಂದಿದ್ದಾರೆ, ಅವರು ಹೇಳಿದ್ದಾರೆ ಈ ಥರ ಆಗಿದೆ, ಈ ಥರ ಕಂಟಿನ್ಯೂ ಮಾಡಿ ಅಂತ.
ಹ್ಞೂ
ಇವರು ಸುಧಾರಂ ಬೇಡ ನಮಗೆ ಇವರು ಅಂತೇಳಿ ನಮ್ಮನ್ನ ಕೆಲಸ ತೆಗಿತಾರೆ.
ಅಲ್ಲ, ಈಗ ನೀವು ಜಿಲ್ಲಾಡಳಿತ
ಇನ್ನು ಡಿ ಸಿ ಡಿ ಸಿ ಅವ್ರನ್ನ ಭೇಟಿ ಆಗಿಲ್ಲ ಸರ್, ಇವತ್ತು ಭೇಟಿ ಆಗೋಣ ಅಂತ ಅನ್ಕೊಂಡಿದೀವಿ ಅವ್ರನ್ನ. ಮತ್ತೆ ನಮಗೆ ಪ್ರತಿ ವರ್ಷನೂ ಸರ್ ಇವ್ರು ನಿರಾಣಿ ಅವರು ನಮ್ಮನ್ನ ಲೀಸ್ ತಗೊಂಡ್ತಾವಿಂದ ನಮ್ಮ ಕಾರ್ಮಿಕರಿಗೆ ಸರ್ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಇನ್ ಟೈಮ್ಗೆ ನಮಗೆ ಸ್ಯಾಲ್ರಿ ಕೊಡಲ್ಲ. ಮತ್ತೆ ಒಂದು ಲೀವ್ ವೇಜಸ್ ತಗೋಬೇಕು ಅಂದ್ರೆ ಇವ್ರು ತಾವು ಗುದ್ದಾಡ್ ತಗೊಬೇಕು. ಒಂದು ಟೈಮ್ ಬಾಂಡ್ ಬೇಕು ಅಂದ್ರೆ ನೀವು ನಮ್ಮ ಹತ್ರ ಹತ್ತು ವರ್ಷ ಕೆಲಸ ಮೇಲೆ ನಿಮ್ಗೆ ಟೈಮ್ ಬಾಂಡ್ ಕೊಡೋಕ್ಕಾಗಲ್ಲ, ನಿಮ್ಗೆ ಇದು ಮಾಡೋಕ್ಕಾಗಲ್ಲ ಅಂತೇಳಿ ಇಲ್ಲೇ ಇರೋ ರೀಸನ್ಗಳೆಲ್ಲ ಕೊಟ್ಟು ನಮ್ಗೆ ಕೊಡ್ಬೇಕಾದ ಸೌಲಭ್ಯಗಳು ಒಂದನ್ನು ಕೊಡದ ನಮಗೆ. ಫಸ್ಟ್ ಏನು ಮಾಡೋದು, ತಹಸೀಲ್ದಾರ್ ಆಫೀಸಲ್ಲಿ ನೀವು ಕೆಲಸಕ್ಕೆ ಬರೋದೇ ಬೇಡ, ನೀವು ಮನೇಲಿ ಸಂಬಳ ಕೊಡ್ತೀವಿ ಅಂದ್ರು. ನಾವು ಪೂರ್ತಿ ಸಂಬಳ ತಗೊಳ್ಳಲ್ಲ, ನಮ್ಗೆ ಬೇಡ, ನಾವು ಕೆಲಸ ಮಾಡ್ತೀವಿ, ನಮ್ಗೆ ಸಂಬಳ ಕೊಡಿ ಅಂತೇಳಿ ನಾವೆಲ್ಲ ಮಾಡ್ಕೊಂಡಾಗ ಆಯ್ತು ಬನ್ನಿ ಅಂದ್ಬಿಟ್ಟು ಕರ್ಸ್ಕೊಂಡು ಸರ್ ಒಂದು ವರ್ಷ ಕೆಲಸ ಕೊಟ್ಬಿಟ್ಟು ಆಮೇಲೆ ಎರಡನೇ ವರ್ಷದಿಂದ ನಮ್ಗೆ ಕೆಲಸನೂ ಕೊಡಲಿಲ್ಲ ಸರ್. ನಮ್ಗಳನ್ನ ಸುಮ್ಮನೆ ಕೂರಿಸಿ ನಮಗೆ ಮಾನಸಿಕವಾಗಿ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಎಷ್ಟು ಕಾರ್ಮಿಕರಿಗೆ ಇವರು ನಮಗೆ ಇದು ಮಾಡ್ತಾ ಇದ್ದಾರೆ ಅಂದ್ರೆ ಇದು ಇದು ಇದನ್ನೆಲ್ಲ ಡಿ ಸಿ ಗಮನಕ್ಕೂ ತಂದಿದ್ದೀವಿ ಸರ್. ನಮಗೆ ಹಿಂಗೆ ಕೆಲಸ ಕೊಡ್ತಾ ಇಲ್ಲ, ನಮಗೆ ಹಿಂಗೆ ತೊಂದರೆ ಕೊಡ್ತಾ ಇದ್ದಾರೆ, ನಮಗೆ ನಮಗೆ ಇನ್ ಟೈಮ್ ಏನು ಕೊಡ್ಬೇಕು ಅದೆಲ್ಲ ಕೊಡ್ತಾ ಇಲ್ಲ. ಮತ್ತೆ ಇದು ನಮ್ದು ಅಗ್ರಿಮೆಂಟ್ ಇರೋದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಫಾಲೋ ಮಾಡ್ತಾ ಇಲ್ಲ, ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತೆಲ್ಲ ಕೊಟ್ಟಿದ್ದೀವಿ. ಕೇನ್ ಕಮಿಷನ್ ಎಲ್ಲ ಹಾಕಿದ್ದಾರೆ, ನೀವು ಅದನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಅದನ್ನ ಫಾಲೋ ಮಾಡಿ ಅಂತೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸರ್. ಇವ್ರಿಗೆ ಏನು ಕೊಟ್ಟರು ಯಾರು ಹೇಳಿದ್ರು ಬೇಡ ನಮಗೆ, ಪಿ ಎಸ್ ಎಸ್ ಕೆಂಪ್ಲೆಸ್ ನಮ್ಗೆ ಬೇಡ, ನಮಗೆ ನಾವು ತಗೋತೀವಿ, ನಮ್ಮ ಹತ್ರ ಲಾಯರ್ ಇಟ್ಟಿದ್ದಾರೆ ಅವರು.
ಈಗ ಕೋರ್ಟು ಎಲ್ಲ ಅಲ್ಲ, ಅವ್ರೇನಾದ್ರು ಆಪೋ ಹ್ಞೂ
ಅವರೆಲ್ಲ ವಾದ ಮಾಡಿದ್ದಾರೆ. ನಾವು ನಾಲ್ಕು ಪ್ರೇಯರ್ ಇಟ್ಕೊಂಡಿದ್ವಿ, ಅದರಲ್ಲಿ ಒಂದು ಪ್ರೇಯರ್ ನಮ್ಮಂತೆ ಆಗಿದೆ, ನಮ್ಮಂತೆ ಆಗಿ ಕೆಲಸದಿಂದ ಒಂದು ತೆಗಿಬಾರ್ದು, ಆ ಅಗ್ರಿಮೆಂಟ್ ಪ್ರಕಾರ ಮುಂದುವರ್ಸ್ಬೇಕು, ನೀವೆಲ್ಲ ತೆಗಿಬೇಕು ಅಂದ್ರೆ ಲೀಗಲ್ ಆಗಿ ನೀವು ಮೂವ್ ಮಾಡ್ಬೋದು ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸರ್.
ಈಗ ನಿರಾಣಿ ಅವ್ರ ಗಮನಕ್ಕೆ ಏನಾದ್ರು ಹೋಗಿದೆಯಾ ಇದು?
ಸರ್.
ಇಲ್ಲಿವರೆಗೂ ಅವರು ನಮಗೆ ಒಂದು ವರ್ಷದಿಂದ ಕೆಲಸ ಕೊಡಿಸಿದ್ರು, ಕೆಲಸ ಮಾಡ್ತಾಯಿದ್ದೆ. ಈಗ ನಾ ಮೂರು ವರ್ಷ ನಾಲ್ಕು ವರ್ಷದಿಂದ ನಮಗೆ ಮತ್ತೆ ಕ ಇದೇ ಪ್ರಕಾರ ಹೆಂಗೆ ಈ ಥರ ಸೀಸನ್ ಸ್ಟಾಪ್ ಮಾಡೋರು ಅದೇ ಥರ ಸೀಸನ್ ಸ್ಟಾಪ್ ಮಾಡಿಬಿಟ್ಟು ನಮಗೆ ಅವಾಗಿಂದನೂ ಕೆಲಸನೂ ಕೊಡ್ದೇ ಇದೇ ಥರ ನನ್ನ ಕಂಟಿನ್ಯೂ ಆಗಿ ಮಾಡಿ ಯಾವ ಕೆಲಸನೂ ಏನೂ ಮಾಡ್ತಾ ಏನೂ ಕೊಡ್ತಾಯಿಲ್ಲ. ಹಿಂಗೆ ನಿಲ್ಲಿಸಿ ಇದೇ ಥರ ಇದ್ದೀನಿ. ಮತ್ತು ಯಾವುದೇ ಥರದಾದ ಸ ಇದು ಸವಲತ್ತುಗಳು ಸುಧಾ ಕೊಡ್ತಾಯಿಲ್ಲ.
ಸವಲತ್ತು.
ಹಿಂಗೆ ನಾನು ಮನೇಲೂ ಒಬ್ಬಳೇ, ನಾನು ನಮ್ಮ ಅಮ್ಮನ ನೋಡ್ಕೊಂಡು ನಾನು ಜೀವನ ನಡೆಸ್ತಾ ಇದ್ದೀನಿ. ಇದರಿಂದ ತುಂಬಾ ಪ್ರಾಬ್ಲಮ್ ಆಯ್ತದೆ. ಸಂಬಳ ಮಾತ್ರ ಏಳು ಸಾವಿರ ಎಂಟು ಸಾವಿರ ಅಷ್ಟೇ ಸರ್ ನಮ್ಮ ಜೀವನ ನಡೀತಾ ಇರೋದು.
ಅದನ್ನು ಕೊಡ್ತಾ ಇದ್ದೆ ಕಿರುಕುಳ ಕೊಡ್ತಾರೆ.
ಅವರು ಸಂಬಳ ಮಾತ್ರ ಎಂಟು ಸಾವಿರ ಅಷ್ಟೇ ಸರ್ ಕೊಡ್ತಾ ಇರೋದು. ನಮ್ಮ ಜೀವನಕ್ಕೆ ಇನ್ನೂ ಭಾರಿ ಯಾವುದೇ ಥರದ ಕ ಇದು ಕ ಸವಲತ್ತು ಮತ್ತೆ ಏನು ಯಾವುದಾದ್ರೂ ನಮಗೆ ಜೀವನದಲ್ಲಿ ಏನು ಕೊಡ್ತಾ ಇಲ್ಲ ಸರ್.
ಹದಿನೈದು ವರ್ಷದ ಜೀವನ.
ಹಿಂಗೆ ಕಷ್ಟದಲ್ಲೇ ನಾವು ಜೀವನ ನಡೆಸ್ಕೊಂಡೇ ಬರ್ತಾ ಇರೋದು ಸರ್.
ಇವ್ರು ಲೀಸ್ ತಗೊಂಡ್ಮೇಲೆ ಸಾಮಾನ್ಯ.
ಎಲ್ಲ ಕೆ ಸಿ ಅಂತ ಸರ್.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.